ಹೆಣ್ಣನ್ನ ನಾವು ಮಹಾಲಕ್ಷ್ಮಿ ಅಂತ ಹೇಳ್ತೀವಿ. ಮನೆಯಲ್ಲಿ ಗಂಡಿಗಿರುವಷ್ಟು ಗೌರವ, ಪ್ರೀತಿ ಹೆಣ್ಣಿಗಿಲ್ಲ ಅಲ್ವಾ? ಸಮಾಜ ಎಷ್ಟೇ ಮುಂದುವರೆದ್ರೂ ಈಗಲೂ ಮನೆಗೊಂದು ಗಂಡು ಬೇಕು ಅನ್ನೋ ಕುಟುಂಬಗಳೇ ಹೆಚ್ಚು. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಏಳು ಜನ ಹೆಣ್ಣು ಮಕ್ಕಳೇ ಹುಟ್ಟಿದ್ರೆ, ಏಳು ಜನ ಹೆಣ್ಣು ಮಕ್ಕಳಿದ್ರು ಸಮಾಜದ ಅವಮಾನಗಳನ್ನ ಎದುರಿಸಿ ಅವರು ತಮ್ಮ ಏಳು ಜನ ಹೆಣ್ಣು ಮಕ್ಕಳನ್ನ ಬೆಳೆಸಿದ ರೀತಿ ನಿಜಕ್ಕೂ ಅದ್ಭುತ. ಭಾರತದ ಎಷ್ಟೋ ಹಳ್ಳಿಗಳಲ್ಲಿ ಇಂದಿಗೂ ಹೆಣ್ಣು ಮಕ್ಕಳನ್ನ ಒಂದು ಹೊರೆ ಅಥವಾ ಜವಾಬ್ದಾರಿ ಅಂತಾನೆ ನೋಡಲಾಗುತ್ತೆ. ತಂದೆಯ ಕಷ್ಟವನ್ನರಿತ ಆ ಏಳು ಜನ ಮಕ್ಕಳು ಹರಿದ ಬಟ್ಟೆ ಹಾಕಿಕೊಂಡ್ರು ಚಿಂತೆ ಇಲ್ಲ, ತಂದೆಯ ತ್ಯಾಗಕ್ಕೆ ಬೆಲೆ ಕೊಡಬೇಕೆಂದು ಹಗಲಿರುಳು ಕಷ್ಟಪಟ್ಟು ಓದಿದ್ರು. ಏಳು ಹೆಣ್ಣು ಮಕ್ಕಳನ್ನ ಸರ್ಕಾರಿ ಅಧಿಕಾರಿಯಾಗಿಸಿದ ಅಪ್ಪ ಕಮಲ್ ಸಿಂಗ್. ನಮಸ್ಕಾರ ಸ್ನೇಹಿತರೆ, ಹೃದಯ ತರಂಗ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹೆಣ್ಣನ್ನ ನಾವು ಮಹಾಲಕ್ಷ್ಮಿ ಅಂತ ಹೇಳ್ತೀವಿ. ಆದ್ರೆ ಮನೆಯಲ್ಲಿ ಒಂದು ಹೆಣ್ಣು ಮಗು ಹುಟ್ಟಿದ್ರೆ ಮಾತ್ರ ಸಂಸಾರಕ್ಕೆ ಹೊರೆ ಎಂದು ಭಾವಿಸುವುದು ಈಗಲೂ ಕಡಿಮೆ ಏನೂ ಆಗಿಲ್ಲ. ಅದೆಷ್ಟೋ ಹೆಣ್ಣು ಮಕ್ಕಳು ಸಾಧನೆಯ ಶಿಖರವನ್ನ ಏರಿ ಪುರುಷರಿಗಿಂತ ತಾವೇನೂ ಕಮ್ಮಿ ಇಲ್ಲ ಅಂತ ಸಾಬೀತುಪಡಿಸಿದ್ರು ಮನೆಯಲ್ಲಿ ಗಂಡಿಗಿರುವಷ್ಟು ಗೌರವ, ಪ್ರೀತಿ ಹೆಣ್ಣಿಗಿಲ್ಲ ಅಲ್ವಾ? ಸಮಾಜ ಎಷ್ಟೇ ಮುಂದುವರೆದ್ರೂ ಈಗಲೂ ಮನೆಗೊಂದು ಗಂಡು ಬೇಕು ಅನ್ನೋ ಕುಟುಂಬಗಳೇ ಹೆಚ್ಚು. ಹೀಗಿರುವಾಗ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಏಳು ಜನ ಹೆಣ್ಣು ಮಕ್ಕಳೇ ಹುಟ್ಟಿದ್ರೆ ಅದ್ರಲ್ಲೇನು ವಿಶೇಷ? ನಮ್ ಹಳ್ಳಿಲಿ ಇವೆಲ್ಲ ಸಾಮಾನ್ಯ ಅಂತೀರಾ? ಹೌದು, ಆದ್ರೆ ಇವತ್ತು ನಾವು ಹೇಳಲು ಹೊರಟಿರುವ ಸ್ಟೋರಿ ಹಾಗಲ್ಲ. ಏಳು ಜನ ಹೆಣ್ಮಕ್ಕಳ ಸಾಧನೆಗೆ ತನ್ನ ಜೀವನವನ್ನೇ ಮುಡಿಪಾಗಿಟ್ಟ ಓರ್ವ ಅಪ್ಪನ ಮನಮುಟ್ಟುವ ಕತೆ ಇದು. ಭಾರತದ ಎಷ್ಟೋ ಹಳ್ಳಿಗಳಲ್ಲಿ ಇಂದಿಗೂ ಹೆಣ್ಣು ಮಕ್ಕಳನ್ನ ಒಂದು ಹೊರೆ ಅಥವಾ ಜವಾಬ್ದಾರಿ ಅಂತಾನೆ ನೋಡಲಾಗುತ್ತೆ. ಮದುವೆ, ವರದಕ್ಷಿಣೆ ಎಂಬ ಚಿಂತೆ ಪೋಷಕರನ್ನ ಕಾಡುತ್ತೆ. ಆದ್ರೆ ಬಿಹಾರದ ಒಂದು ಪುಟ್ಟ ಹಳ್ಳಿಯ ಕಮಲ್ ಸಿಂಗ್ ಈ ಎಲ್ಲಾ ಮೂಢನಂಬಿಕೆಗಳನ್ನ ಸುಳ್ಳಾಗಿಸಿದ್ದಾರೆ. ಏಳು ಜನ ಹೆಣ್ಣು ಮಕ್ಕಳಿದ್ರು ಸಮಾಜದ ಅವಮಾನಗಳನ್ನ ಎದುರಿಸಿ ಅವರು ತಮ್ಮ ಏಳು ಜನ ಹೆಣ್ಣು ಮಕ್ಕಳನ್ನ ಬೆಳೆಸಿದ ರೀತಿ ನಿಜಕ್ಕೂ ಅದ್ಭುತ. ಇವತ್ತಿನ ವಿಡಿಯೋದಲ್ಲಿ ನಾವು ಕಮಲ್ ಸಿಂಗ್ ಅವರ ಸ್ಫೂರ್ತಿದಾಯಕ ಕಥೆಯನ್ನ ತಿಳಿಯೋಣ. ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ.
ಬಿಹಾರದ ಕಮಲ್ ಸಿಂಗ್ ಒಬ್ಬ ಪುಟ್ಟ ಹಿಟ್ಟಿನ ಗಿರಣಿಯ ಮಾಲೀಕ. ಬಡತನ ಅವನ ಬೆನ್ನಿಗೆ ಅಂಟಿಕೊಂಡಿತ್ತು. ಇಂತಹ ಪರಿಸ್ಥಿತಿಯಲ್ಲಿ ಕಮಲ್ ಸಿಂಗ್ ಅವರಿಗೆ ಏಳು ಜನ ಹೆಣ್ಣು ಮಕ್ಕಳು ಜನಿಸಿದ್ರು. ಆಗಿನ ಕಾಲದಲ್ಲಿ ಅಥವಾ ಆ ಹಳ್ಳಿಯ ಪರಿಸರದಲ್ಲಿ ಏಳು ಹೆಣ್ಣು ಮಕ್ಕಳು ಅಂದ್ರೆ ಅದೊಂದು ಶಾಪ ಅಂತಾನೆ ಜನ ಭಾವಿಸ್ತಿದ್ರು. ಅಕ್ಕಪಕ್ಕದವರು, ಸಂಬಂಧಿಕರು ಕಮಲ್ ಸಿಂಗ್ ಅವರನ್ನ ನೋಡಿ ಹೀಯಾಳಿಸಲು ಶುರು ಮಾಡಿದ್ರು. ಪಾಪ ಕಮಲ್, ಇವನ ಹಣೆ ಬರಹವೇ ಸರಿಯಿಲ್ಲ, ವಂಶ ಬೆಳೆಸೋಕೆ ಒಂದು ಗಂಡು ಮಗು ಕೂಡ ದಿಕ್ಕಿಲ್ಲ, ಇನ್ನು ಈ ಏಳು ಜನ ಹೆಣ್ಣು ಮಕ್ಕಳಿಗೆ ಮದ್ವೆ ಮಾಡ್ಸೋಕೀತ ಭಿಕ್ಷೆ ಬೇಡ್ಬೇಕಾಗುತ್ತೆ ಅಂತೆಲ್ಲ ಆಡ್ಕೊಳ್ತಿದ್ರು. ಕೆಲವರು ನೇರವಾಗಿಯೇ ಓದಿಸೋದು ಎಲ್ಲಿಂದ ಬಂತು, ಈಗಲೇ ಇವರಿಗೆ ಮದುವೆ ಮಾಡಿ ಕಳ್ಸು ಅಂತ ಬಿಟ್ಟಿ ಸಲಹೆ ನೀಡ್ತಿದ್ರು. ಆದ್ರೆ ಕಮಲ್ ಸಿಂಗ್ ಅವರ ಆಲೋಚನೆಯೇ ಬೇರೆ ಆಗಿತ್ತು. ಅವರು ತಮ್ಮ ಏಳು ಜನ ಹೆಣ್ಣು ಮಕ್ಕಳನ್ನ ಎಂದಿಗೂ ಹೊರೆ ಅಂತ ಭಾವಿಸ್ಲಿಲ್ಲ. ಜನರ ಕೊಂಕು ಮಾತುಗಳಿಗೆ ಕಿವಿಗೊಡದೆ ಅವರು ಒಂದು ದೃಢ ನಿರ್ಧಾರ ತೆಗೆದುಕೊಂಡ್ರು. ನನ್ನ ಮಕ್ಕಳು ಯಾವ ಗಂಡು ಮಕ್ಕಳಿಗಿಂತ ಕಮ್ಮಿ ಇಲ್ಲ, ನಾನು ಅವರಿಗೆ ಆಸ್ತಿ ಚಿನ್ನಾಭರಣ ಕೂಡಿಸಿಡಲ್ಲ, ಆದ್ರೆ ಅವರ ತಲೆಗೆ ವಿದ್ಯೆ ಎಂಬ ಆಸ್ತಿ ತುಂಬುತ್ತೇನೆ ಎಂದು ಅವತ್ತೇ ಶಪಥ ಮಾಡಿದ್ರು. ಅವರು ತೆಗೆದುಕೊಂಡ ಈ ನಿರ್ಧಾರ ಅಷ್ಟು ಸುಲಭದ್ದಾಗಿರಲಿಲ್ಲ. ಮಕ್ಕಳಿಗೋಸ್ಕರ ಹಗಲು ರಾತ್ರಿ ಹೊಲದಲ್ಲಿ ಬೆವರು ಸುರಿಸಿದ್ರು. ಬಿಸಿಲು ಮಳೆ ಎನ್ನದೆ ದುಡಿದ್ರು. ತಮ್ಮ ಹೊಟ್ಟೆ ಬಟ್ಟೆ ಕಟ್ಟಿದ್ರು. ಆದ್ರೆ ಮಕ್ಕಳ ಸ್ಕೂಲ್ ಫೀಸ್ ಕಟ್ಟುವುದನ್ನ ಮಾತ್ರ ನಿಲ್ಲಿಸಲಿಲ್ಲ. ಅಕ್ಕಪಕ್ಕದ ಜನ ಹುಚ್ಚ ಇವನು, ತಾನು ಕೆಡದಲ್ದೆ ಮಕ್ಕಳನ್ನ ಕೆಡಿಸ್ತಾನೆ ಅಂತ ಗೇಲಿ ಮಾಡಿ ನಗ್ತಿದ್ರು. ಕಮಲ್ ಸಿಂಗ್ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲಿಲ್ಲ. ಯಾರು ಏನಾದ್ರೂ ಮಾತಾಡ್ಲಿ, ನನ್ನ ಮಕ್ಕಳ ಮೇಲೆ ನನಗೆ ನಂಬಿಕೆ ಇದೆ, ನಾನು ಪಟ್ಟ ಕಷ್ಟ ವೇಸ್ಟ್ ಆಗಲ್ಲ ಅಂತ ಬಲವಾಗಿ ನಂಬಿದ್ದ. ತಂದೆಯ ಕಷ್ಟವನ್ನರಿತ ಆ ಏಳು ಜನ ಮಕ್ಕಳು ಹರಿದ ಬಟ್ಟೆ ಹಾಕಿಕೊಂಡ್ರು ಚಿಂತೆ ಇಲ್ಲ, ತಂದೆಯ ತ್ಯಾಗಕ್ಕೆ ಬೆಲೆ ಕೊಡಬೇಕೆಂದು ಹಗಲಿರುಳು ಕಷ್ಟಪಟ್ಟು ಓದಿದ್ರು. ತಂದೆಯ ಸಮರ್ಪಣೆ ಫಲ ನೀಡಿತು. ಅವರ ಏಳು ಜನ ಹೆಣ್ಣು ಮಕ್ಕಳು ಈಗ Bihar police, C R P F, S S B, G R P ಮತ್ತು ಅಬಕಾರಿ ಪೊಲೀಸರಾಗಿ ಸೇವೆ ಸಲ್ಲಿಸುತ್ತಾ ಇದ್ದಾರೆ. ಕೃತಜ್ಞತೆಯಾಗಿ ಮಕ್ಕಳು ತಂದೆಗೆ ನಾಲ್ಕು ಅಂತಸ್ತಿನ ಮನೆಯನ್ನ ಕಟ್ಟಿಸಿದ್ದಾರೆ. ಅಂದು ವರದಕ್ಷಿಣೆ ಕೊಡೋಕೆ ಆಗಲ್ಲ ಎಂದು ನಗುತ್ತಿದ್ದ ಜನ ಇಂದು ಕಮಲ್ ಸಿಂಗ್ ಅವರಂತಹ ತಂದೆ ಸಿಗೋಕೆ ಪುಣ್ಯ ಮಾಡಿರ್ಬೇಕು ಅಂತ ಹೊಗಳಲು ಆರಂಭಿಸಿದ್ರು. ಒಬ್ಬ ತಂದೆಗೆ ಇದಕ್ಕಿಂತ ಖುಷಿ ಇನ್ನೇನ್ ಬೇಕು ನೀವೇ ಹೇಳಿ. ಅಂದ್ಹಾಗೆ ತಮ್ಮ ಏಳು ಜನ ಹೆಣ್ಣು ಮಕ್ಕಳ ಸಾಧನೆ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸುವ ಕಮಲ್ ಸಿಂಗ್, ಹೆಣ್ಣು ಮಕ್ಕಳೆಂದ್ರೆ ಟೆನ್ಷನ್ ಅಲ್ಲ, ಅವರು ಟೆನ್ ಸನ್ಗೆ ಸಮ ಅಂತ ಹೇಳ್ತಾರೆ. ಕಮಲ್ ಸಿಂಗ್ ಅವರ ಈ ಕತೆ ನಮಗೆ ಏನು ಕಲಿಸುತ್ತೆ ಗೊತ್ತಾ? ಸಮಾಜ ಏನ್ ಹೇಳುತ್ತೆ ಅನ್ನೋದು ಮುಖ್ಯ ಅಲ್ಲ. ತಂದೆ ತಾಯಿಯ ನಂಬಿಕೆ ಮಕ್ಕಳ ಮೇಲಿದ್ದರೆ ಎಂತಹ ಬಡತನವನ್ನಾದ್ರೂ ಗೆಲ್ಲಬಹುದು. ಹೆಣ್ಮಕ್ಳು ಹೊರೆಯಲ್ಲ, ಅವರಿಗೆ ಸರಿಯಾದ ಅವಕಾಶ ಮತ್ತು ಪ್ರೋತ್ಸಾಹ ಸಿಕ್ಕರೆ ಅವರು ಇಡೀ ಕುಟುಂಬವನ್ನೇ ಉದ್ಧಾರ ಮಾಡಬಲ್ಲರು ಎಂಬುದಕ್ಕೆ ಇವತ್ತಿನ ಈ ಸ್ಟೋರಿಯೇ ಪ್ರತ್ಯಕ್ಷ ಸಾಕ್ಷಿ.
ಒಬ್ಬ ಸಾಮಾನ್ಯ ತಂದೆ ಸಮಾಜದ ವಿರುದ್ಧ ನಿಂತು ಗೆದ್ದ ಈ ಕತೆ ನಿಮಗೂ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋವನ್ನ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ಜೊತೆಗೆ ಹೆಣ್ಣು ಮಕ್ಕಳ ಶಿಕ್ಷಣವನ್ನ ಪ್ರೋತ್ಸಾಹಿಸುವ ಪ್ರತಿಯೊಬ್ಬರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ. ಇಂತಹ ಮತ್ತಷ್ಟು ಸಾಧಕರ ಸಾರ್ಥಕ ಬದುಕಿನ ಬಗ್ಗೆ ತಿಳಿಯಲು ಹೃದಯ ತರಂಗ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.